ಅಕ್ಕ, ಮನೆಗ್ ಬಂದಿದಾರಲ್ಲ ಅಮ್ಮ, ಆ ಅಮ್ಮನ ಹೆಸರೇನು?
ಅವ್ರ ಹೆಸ್ರಾ ಕವಿತಾ ಅಂತ.
ಅವ್ರ ಹೆಸರು ಕವಿತಾ ಅಮ್ಮ ಅಂತನಾ?
ಹ್ಮ್.
ಅವ್ರು ಇನ್ನೂ ನಿಮ್ ಜೊತೆನೇ ಇದ್ದಾರಾ?
ಹ್ಞೂ ಭೂಮಿ, ಅವ್ರು ಇಲ್ಲೇ ಇದಾರೆ. ಈಗ ತಾನೇ ಸ್ನಾನ ಮಾಡಕ್ ಸಹಾಯ ಮಾಡಿ ತಿಂಡಿ ರೆಡಿ ಮಾಡ್ತಾ ಇದ್ದೆ, ತಿಂಡಿ ಕೋಣ ಅಂತ. ಅಷ್ಟ್ರಲ್ಲಿ ನಿನ್ ಫೋನ್ ಬಂತು.
ಅಕ್ಕ, ನನ್ಗೆ ಯಾಕೋ ಅವ್ರನ್ನ ನೋಡ್ಬೇಕು, ಅವ್ರೊಟ್ಟಿಗೆ ಮಾತಾಡ್ಬೇಕು ಅಂತ ಅನಿಸ್ತಿದೆ. ನಾನು ಈಗ್ಲೇ ನಿಮ್ ಮನೆಗ್ ಬರ್ತೀನಿ. ಆ ಅಮ್ಮ ಬಂದಿದ್ದಾರೆ ಅಂತ ಹೇಳಿದ್ರಲ್ಲ, ಎಲ್ಲಿ ಅವ್ರು ಕಾಣಿಸ್ತಾನೆ ಇಲ್ಲ?
ಅರೆ, ಇಲ್ಲೇ ಕೂತಿದ್ರು, ನಾನ್ ಒಳಗಡೆ ಇದ್ದೆ, ಎಲ್ಲೋದ್ರು? ಕವಿತಕ್ಕ, ಕವಿತಕ್ಕ,
ಅಮ್ಮ ಎಲ್ಲಕ್ಕ?
ಇಲ್ಲೇ ಇದ್ರು ಭೂಮಿ, ಅದ್ ಎಲ್ಲೋದ್ರು ಕಾಣಿಸ್ತಾ ಇಲ್ಲ.
ಈ ಕವಿತಮ್ಮ ಯಾರು? ಇವರಿಂದ ನನ್ಗೆ ಪದೇ ಪದೇ ಸಹಾಯ ಯಾಕಾಗ್ತಿದೆ?
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.